ನೀಲ, ಇದು ನಮ್ಗೆ ಯುಗಾದಿ ಕಂಕರ್ ಈಗ ತುಪ್ಪ ಐತೆ, ಮತ್ತು ನಾವು ಇನ್ನೊಂದು ವಾರ ಮತ್ತು ಬರ್ತದೆ ನಮ್ಗೆ ಬೆಣ್ಣೆ. ಚಿಗವ್ರ ಇವತ್ತು ಸಂಜೆಗೆ ಮತ್ತಿರ ಅಂದ್ರೆ ಒಲ್ಲೆಣ ಆತಾರ ಅವರು, ಬಾ ಹಬ್ಬ ಮುಗಿಸ್ಕೊಳ್ಳಿ ಹೋಗಿ ಅಂತ ನಾತಾರಂತ. ಜಾತ್ರೆ ಮುಂದೆ ಬರ್ತಾರಂತ ನೀಲ ಅವ್ರು. ಅವ್ರಿಗೆ ಹೋಗೋ ಮುಂದೆ ಬೆಣ್ಣೆ ಕಟ್ ಕಳಿಸ್ಬಿಡೋಣ ಇವತ್ತು.
ಯಾಕಕ್ಕ ಹೊಕ್ಕರಂತ? ಸುಮ್ಮನೆ ಇದ್ ಬಿಡ್ಬೇಕಿತ್ತು ಇನ್ನೊಂದ್ ವಾರ ಹದಿನೈದು ದಿನ. ಏನ್ ಹೊಳ ಬಳ ಅಡ್ಡಾಡ್ತಾರ, ಇದ್ದಿದ್ರ ಆಕಿತ್ತು. ಅವ್ರ ನೆಗೆನ್ಯಾರ ಬಂದಾರ ಏನ್ ಮಾಡ್ಯಾರ?
ಏವ ಬಂದಿಲ್ಲ ಅಂತಕಿ, ಹಂಗಾಗಿ ಹೊಕ್ಕಿನ ಹಾಕ್ತಾರ ಅವ್ರು ಸುಮ್ಮನೆ. ಮತ್ತೆ ಪಾಪ ಅವ್ರಿಗೆ ಮತ್ತೆ ಏನಾರ ಅನ್ಬಾರ್ದು ನೋಡು. ಮತ್ತೆ ಅವ್ರ ಕಾಕಾರ ಬಂದ್ಬಿಡು, ಮತ್ತು ಇವರು ಅವ್ರ ಚಿಗವನು ಬಂದ ಅಂತ, ಹಾಗಾಗಿ ಅವ್ರು ಬಂದ್ಬಿಡು ಸುಮ್ಮನೆ, ಮತ್ತೆ ಕಂಡು ಕಂಡು ನೋಡು ಇಬ್ರು ಹೋಗ್ಕೊಂತಾರ ಅನ್ನಿಸ್ಕೋಬೇಡ, ಬಾ ಹೊಳ್ಳಿ ಹೋಗಿ ಅಂತ ಅಂತಂದ್ರಂತ ಕಾಕಾರ.
ಹೌದು ಬಿಡುವ ಅಕ್ಕ, ಅದು ತುಪಾನಿ ಕೆಲಸ ಮತ್ತೆಲ್ಲ ಚಂದಂಗ ಅದಾರ ತಾವು ತಾವು ಬರ್ವಲ್ರಕ್ ಬಿಡಕ. ಅವ್ರದಾರ ಏನೈತಿ, ಜಾತ್ರೆ ಮುಂದೆ ಬರ್ವಲ್ರಕ, ಬಂದ್ ಮತ್ತ ಮತ್ತೊಂದಿಷ್ಟು ದಿನ ಇದ್ದು ಹೋಗಲ್ರಕ್ಕ, ಹೌದಿಲ್ಲಕ್ಕ?
ಹ್ಞೂ ಅಷ್ಟ ತಗೋ. ಇದು ಸ್ಟೀಲಿನ ಡಬ್ಬಿ ಖಾಲಿ ಐತನವ ಅವ್ರಿಗೆ ಬೆಣ್ಣೆ ಕಟ್ಟಕ ನೀಲ? ಸಣ್ಣದು ಚಿತ್ತಾರದ್ದಿತ್ತಲ್ಲ.
ತರದ್ದು ಮಂತಿ ಕಿಟ್ಟೆನಕ್ಕ ಮ್ಯಾಲ ಐತಿ ಅಲ್ಲಕ್ಕ. ಮತ್ತ ಹಂಗ ಹೆಂಗ್ ಕಳ್ಸೋದು? ಒಂದ್ ಸ್ವಲ್ಪ ಆ, ರವಾದುಂಡಿ ಇವನ್ನ ಒಣ ಅವಲಕ್ಕಿ ಪೇಪರ್ ಅವಲಕ್ಕಿ ಅಕ್ಕ ಹಚ್ಚಿ ಕಳ್ಸುನಂತ. ಮತ್ತೆ ಇನ್ನೊಂದ್ ವಾರ ಬರ್ತಾರ, ಮತ್ತೆ ಇನ್ನೊಮ್ಮೆ ಹೊಳ್ಳಿ ಹೋಗು ಮುಂದ ಬುತ್ತಿ ಪಲ್ಯ ಕಟ್ ಕಳ್ಸುನಂತಕ್ಕ. ನಾನು ಹೋಗು ಮುಂದ್ ಮತ್ತೆ ಹೋಗುದ ಟರವ ಇಲ್ಲಲ್ಲಕ್ಕ, ಮತ್ತೆ ಒಮ್ಮಕ್ಲೆ ಹೊಂಟ್ ನಿಂತಾರ ಅವ್ರು, ಏನು ಸಜ್ಜನ ಇಲ್ಲ. ಹಂಗಾಗಿ ಉಂಡಿ ಕಟ್ಟಿ ಇಲ್ಲಂದ್ರ ಹಲಿಪರ ಹಲಿಪಿಯರ ಏನಾರ ಬಡದು ಪೇಪರ್ ಅವಲಕ್ಕಿ ಕಟ್ಟಿ ಕಳ್ಸು ನೋಡಕ. ಮತ್ತೆ ಹಂಗ ಹೆಂಗ್ ಕಳ್ಸೋದಕ್ಕ ಚಿಗವರ್ನ?
ಹ್ಞೂ ಅದ ಅಂದ್ನೇನೋ ಅತ್ತೆಯರಿಗೆ, ಮತ್ತು ಹಿಟ್ಟೈತಿ ಮತ್ತು ಬೇಸನ್ ಉಂಡೆ ಕಟ್ಟು ನೋಡ ಹೆಂಗ್ರಿ ಅಂತಂದೆ. ಇಲ್ಲ ಇನ್ನೊಮ್ಮೆ ಬರ್ತಾ ಅಲ್ಲಕಿ ಜಾತ್ರೆಗೆ ಮತ್ತು ಇನ್ನೊಂದು ವಾರ ಆ ಹೋಗೋ ಮುಂದೆ ಬುತ್ತಿ ಪಲ್ಯ ಮಾಡಿ ಉಂಡೆ ಮಾಡಿ ಕಟ್ಟಿರಿ ಅಂತ ಅವಾಗ ಚಂದ ಅನಿಸ್ತದ. ಈಗೇನು ಹೊಳ್ಳಿ ಬರ್ತಾ ಆಕಿ ಒಂದು ವಾರಕ್ಕೆ ಸುಮ್ಮನೆ ಯಾಕೆ ಬೇಡ ಅನ್ನತ್ತಾರವ್ರು. ಅದಕ್ಕೆ ಸುಮ್ಮನೆ ಮತ್ತೆ ಹಂಗೆ ಹೆಂಗೆ ಕಳ್ಸುದೆ ರವಾದ ಉಂಡೆ ಮತ್ತು ಪೇಪರ್ ಅವಲಕ್ಕಿ ಹಚ್ಬಿಡು ತೋರೇವ ನೀ ಅಂದಂಗೆ. ಮತ್ತೆ ಹೆಂಗೂ ಪೇಪರ್ ಅವಲಕ್ಕಿ ಅದಾವು, ಇದನ್ನ ಬಿಸ್ಲಿಗೆ ಒಣಾಕ್ ಬರ್ತೇನೆ ಅವ್ನು ಹೋಗಿ. ಹೊಳ್ಳಿ ಇನ್ನೊಂದು ತಾಸ್ನ್ಯಾಗ ಹೊಳ್ಳಿ ಬೀಳ್ತಾವ, ಬಿರುಸಾಕವು. ನಾ ಹಚ್ಚಿಡ್ತೇನೆ, ಏನೋ ರವಾ ಹುರಿದು ಕೊಟ್ರೆ ಅತ್ತಿಯಾರ ಅನ್ನ ಮಾಡ್ತಾರ, ಹೌದಿಲ್ಲ?
ಇಷ್ಟ ಮಾಡೋನ್ ತಗೋ ಅಕ್ಕ ಸುಮ್ಮನೆ. ಮತ್ತೆ ಅಂಗಡಿ ಅಂದ್ರೆ ಏನು ಇದನ್ನ ಅನ್ಸಂಗಿಲ್ಲ, ತಗೊಂಡು ಹೋದ್ರ ಮತ್ತೆ ಅಂಗಡಿ ಅಂದ ಅನಿಸ್ತತೆ. ಮನ್ಯಾಗ ಕಟ್ಟಿದ್ರೆ ಈಡಾಕತಿ, ಮತ್ತೆ ತಿನ್ನಾಕ ಮತ್ತೆ ಒಂದ್ ನಾಲ್ಕೈದು ದಿನ ತಿಂತಾರ ಇಟ್ಕೊಂಡು. ಅಷ್ಟ ಮಾಡೋನ್ ತಗೋ ಅಕ್ಕ ಹಂಗಾರ.
ನಿಂದು ಇದು ಮಜ್ಜಿಗೆ ಕಡೆದಾಗಿದ್ರ ನೀಲ ಬಾರ್ ಬಾ ಇಲ್ಲಿ ಚಾ ಕಿಟ್ಟೇನಿ ಕುಡ್ದು ಹೋಗಿ ಅಂತ. ಆಗಲೇ ಚಿಗವರಿಗೆ ಅತ್ತಿಯರಿಗೆ ಇಟ್ಟಿದ್ದೆ, ನೀ ಜಳಕಕ್ಕೆ ಹೋಗಿದ್ದಿ. ಮತ್ತು ಅದಕ್ಕೆ ಒಮ್ಮೆ ಹೊಳ ಮಳ ಏನು ಆರಿದ್ದು ಮತ್ತು ಅದಕ್ಕೆ ಕಾಸು ಇಟ್ಟಿದ್ದು ಚಲೋ ಆಗೋದಿಲ್ಲ ಅಂತೇಳಿ ನಿನಗೆ ನನಗೆ ಈಗ ಇಟ್ಟೇನಿ. ಬಾ ಕುಡಿನ್, ಬಾ ಚಾ ಕುಡೀನಿ.
ಹ್ಞೂ ಅಕ್ಕ ಬನ್ನಿ ಆತಕ್ಕ, ಕಡಿದಾತ ಬಂದೆ. ಇನ್ನೊಂಚೂರು ಬೆಣ್ಣೆ ತೆಗೆದಿಟ್ಟು ಬಂದ್ಬಿಡ್ತೀನಿ ತಡಿ ಅಕ್ಕ. ಇಷ್ಟು ಬಂದ್ ನೋಡಕ್ಕ ಬೆಣ್ಣೆ ಈಗ ಅವ್ರಿಗೆ ಕಟ್ಟು ಪೂರ್ತಿ ಕಾಕತ್ತೋಕ. ಮತ್ತೆ ಇನ್ನೊಮ್ಮೆ ಬೇಕಂದ್ರೆ ಒಯ್ವಲ್ರಕ್ಕ ಯಾರ ಹೊಳ್ಳಿ ಊರಿಗೆ ಹೋಗಿರ್ತಾರಲ್ಲಕ್ಕ, ಕಟ್ ಕಳ್ಸೋಣ ತೋಕ. ಮತ್ತೆ ತುಪ್ಪನ ಮಾಡಿ ಕಟ್ಟೆ ಬಿಡೋಣಂತ ಬೆಣ್ಣೆ ಒಯ್ದಲ್ ಕಾಸು ಅಲ್ರಕ್ಕ, ಹೌದಿಲ್ಲಕ್ಕ?
ಹ್ಞೂ ಅಲ್ಲಿ ಕಾಸ್ಕೊಂತಾರ ಮತ್ತು ಸುಮ್ಮನೆ ಈಗೆಲ್ಲ ಕಾಸುದು ಮತ್ತು ಹೆಂಗೂ ಹೋಗೇ ಬಿಡ್ತಾರೆ ಇನ್ನೊಂದು ಎರಡು ತಾಸಿಗೆ ಊರಿಗೆ ಅವ್ರು. ಇದನ್ನು ಮಾಡ್ಬಿಡು, ಬಡ ಬಡ ಚಿತ್ತಾರ ಡಬ್ಬಿಗೆ ಹಾಕ್ಬಿಡು ನೀಲ, ಮತ್ತು ಹಂಗೆ ಇಟ್ರೆ ಕರಗದಂಗೆ ಆಕತ್ತದ, ಬಿಸಿಲು ಒಂದು ಐತಿ. ಇದನ್ನ ಚಾ ಕುಡಿದು ಬ ಡಬ್ಬಿಗೆ ಹಾಕ್ಬಿಡುವ ಅದನ್ನ. ಅತ್ತಿಯರಿಗೆ ತೋರಿಸೆ, ತೋರಿಸಿ ಹಾಕ. ಇವ ಅತ್ತಿಯರನ್ನ ಕರಿತೀನಿ. ಅತ್ತಿಯರ ಅದಾರ ಏನ?
ಇವ ಅತ್ತಿಯರ ಬೆನ್ನಿ ಇಷ್ಟು ಹಾಗಿಟ್ಟೈತೆ ನೋಡು ಚಿಗವ್ರಿಗೆ, ಮತ್ತಷ್ಟು ನಮಗೆ ಈಗ ಐತಿ ಹಬ್ಬಕ್ಕೆ ತುಪ್ಪ ಐತಿ ನಡಿತೈತಿ, ಅವ್ರಿಗೆ ಇಷ್ಟ ಕೊಟ್ಟು ಕಳ್ಸೋಣಂತ್ರಿ. ಮತ್ತೆ ನಾ ಜಾತ್ರೆ ಬಂದಾಗ ಮತ್ತೆ ಒಯ್ವಲ್ರಕ್ಕ ಚಿತಾರ ಡಬ್ಬಿ ಕೊಡ್ತೀನಿ ರೀ ಅತ್ತೀರ, ಕಟ್ಬಿಡ್ರಿ ಅಷ್ಟು. ಬ್ಯಾಡ ತಗೋರಿ, ಇನ್ನೊಮ್ಮೆ ಬಂದಾಗ ಒಯ್ತಿದ್ಲಲ್ಲ, ಇನ್ನೊಂದು ವಾರ ಮತ್ತೆ ಬರ್ತಾ ಇಲ್ಲಿ ತಗೋರಿ ಅತ್ತೀರ, ಕಟ್ಬಿಡ್ರಿ. ಮತ್ತೆ ಹೋಗುತ್ತೇನೋ ಅವರು ಬೆನ್ನಿಗೆ ಅದು ಜೀವದಾರ ಕಾಕಾರದು, ಕಟ್ಬಿಡ್ರಿ ಅತ್ತೀರ, ಚಿತ್ತಾರ ಡಬ್ಬಿ ಕೊಡ್ತೇನೆ.
ಚಾ ಕುಡಿತೀರೇನ್ರಿ ಅತ್ತಿಯರ?
ಒಲ್ ಬಿಡುವ, ಆಗಲ್ಲೇ ಕುಡ್ದೇನಿ. ಒಲ್ಲೆ ನೀವು ಕುಡೀರಿ, ನೀವು ಆಗಲ್ಲ ಏನು ಕುಡಿಲಿಲ್ಲ ಇಬ್ರು, ನೀವು ಕುಡೀರಿ.
ಹ್ಞೂ ರೀ.
ಕಪಾಟ್ನಾಗ ತಿಕ್ಕಿಟ್ಟೇನ್ರಿ ಅತ್ತೀರ, ಅಲ್ಲೇ ಹಾಕ್ಬಿಡ್ರಿ ಅತ್ತೀರ, ಬೆನ್ನಿ ತೊಗೊಂಡು ಹೋಗ್ರಿ. ಚಿತ್ತಾರ ಡಬ್ಬಿಗೆ ಹಾಕ್ಲಾ? ಹ್ಞೂ ಅತ್ತೀರ, ಅದ ಬಾಯಿ ಬಿಗಿ ಇರುದು, ಉಳ್ಕಿದ್ದಪ್ಪಿ ಬಾಯಿ ಸೈಲದವು, ಮತ್ತೆ ಮತ್ತೆ ಬಸ್ಸಿಂದ ಅಡಕ್ಲಕ್ಕ ಅದು ಹೊಳೆ ಬಿಚ್ಚಿ ಗಿಚ್ಚಿತಂತ ಅದ್ರಾಗ ಕಟ್ಬಿಡ್ರಿ ಚಿತ್ತಾರ ಡಬ್ಬ್ಯಾಗ, ಬಾಯಿ ಬಿಗಿ ಐತದ. ಹ್ಞೂ ಕೊಟ್ಟು ಮನೆಗೆ ತಕ್ಕೋರಿ, ರೊಟ್ಟ್ಯಾಗದು ಹುಡುಗರು ತಿಂತಾವು, ಗಂಡ್ಮಕ್ಳು ತಿಂತಾರ ಕಮಲವ.
ಏ ಬ್ಯಾಡವ್ರಿ ಅತ್ತಿಯರ, ಕಟ್ಟಾಕೇನು ಇಟ್ಟ ಹೆಂಗೆ ಕಟ್ಟುದು, ಬ್ಯಾಡ ತೋರಿ, ಚಿಗವ್ರಿಗೆ ಕಟ್ಬಿಡ್ರಿ, ನಾವು ಮತ್ತೆ ಮಾಡ್ಕೊಳ್ಳೋಣ, ಇನ್ನೊಂದು ವಾರ ಬರ್ತೈತಿ, ಮತ್ತು ಬೆನ್ನಿ ಮಾಡ್ಕೊಳ್ಳೋಣಂತ, ಕಟ್ಬಿಡ್ರಿ ಅಷ್ಟು.
ಅಲ್ಲವ ಒಂದಿಟ್ಟು ತಿನ್ನೋ ಪೂರ್ತಿ ಕರ್ ತಕ್ಕೋರಿ.
ಬ್ಯಾಡಾಡ್ರಿ ಅತ್ತಿಯರ, ತಿಂದ ತಿಂತೇವಿ, ಅವ್ರ ಮನ್ಯಾಗನು ಮಂದಿ ಭಾಳ ಅದಾರ ತಗೋರಿ, ಮತ್ತು ಇಟ ಅನ್ಸಿದ್ ಅನಿಸ್ತದ ಕಟ್ಟಾಕ, ಕಟ್ಬಿಡ್ರಿ.
ಹ್ಞೂ ಆತು. ಕಮಲವ ಇದನ್ನ ಚಾ ಕುಡಿದು ಒಂದಿವ್ಸ ಕಡ್ಲಿ ನೀರಾಗ ಹಾಕು. ನಾನು ಅವನ ಬಿಸಿಲಿಗೆ ಅವನ ಹಾಕಿ ಹೊಡಿತೀನಿ ಅವನ್ನ. ಮತ್ತು ಇಸ ಅದಾವು ಬ್ಯಾಳಿ, ಮತ್ತು ನಾಳೆ ಅಕ್ಕಿ ಜಾತ್ರೆ ಬಂದಾಗ ಹೊಸ ಬ್ಯಾಳಿ ಒಯ್ತಾ ಅಂತ.
ಹ್ಞೂ ರೀ ಅತ್ತಿಯರ, ಅವ್ರಿಗೆ ನಮಗೆ ಕೂಡ ನೆನಾಕ್ತೀನಿ ತಗೋರಿ, ಮನೆಗೂ ಹಾಕ್ ಮನೆಗೂ ಇಲ್ಲ ಕಡಿಮೆ ಅದಾವು, ಅವ್ರಿಗೆ ಕಟ್ಟಾಕತ್ತಿ ನಮಗೂ ಹಾಕತ್ತೋರಿ ಕಡ್ಲಿ ಬೇಳೆ, ನೆನಾಕ್ತೀನಿ ಹೇಳ್ರಿ. ನೀಲ ತಗೋವ ಚಾನ.
ಕಡ್ಲಿ ಚೀಲ ಕೊರಿ ಉಚ್ಚಿಲಕ್ಕ ಅದನ್ನ ಮೊನ್ನೆ ಅವು ಸಣ್ಣ ಚೀಲದಾನು ಮತ್ತು ಹೊಸು ಎದಕ್ಕ ಇದಕ್ಕೆ ಬ್ಯಾಳಿಗಿನ ಹೊಡೆದಿದ್ವಿ ಹಾಸತ್ತಕ್ಕ. ಮತ್ತು ಅದು ಚೀಲ ಯಾರ ಮಾಮಾರ ಇವರು ಇದ್ರ ಉಚ್ಚಿಸಾಕ್ ಬರ್ತೈತೆ, ದೊಡ್ಡದೈತೆ ಚೀಲ, ನಗುದಿಲ್ಲ ಬಿಡುದಿಲ್ಲ ಅಕ್ಕ.
ಇಲ್ಲಿ ತಡಿವ ಒಂದಿವ್ಸ ಹಾಂಗೆ ತಕೋತೇನೆ ಅದ್ರಾಗ, ಮತ್ತು ನೆನಾಕಂದಾರ ಅತ್ತಿಯರ್, ನೆನಾಕಿ ಮತ್ತು ಬಿಸಿಲೈತಿ, ಚೊಕ್ಕ ಬಿಸಿಲೈತಿ ಇದು, ಹಂಗೆ ಇನ್ನು ಕಾಮಣ್ಣನ ಹಬ್ಬ ಆದ್ಮ್ಯಾಗ ಹಂಗನ ಇನ್ನು ಹೊಸ ಮಳೆ ಚಲೋ ಆಕ್ಕಾವ ಇನ್ನು ಯುಗಾದಿ ಹಬ್ಬಕ್ಕೆ, ಮತ್ತು ಬಿಸಿಲು ಸಿಗುದಿಲ್ಲ, ಮತ್ತು ಅದಕ್ಕೆ ಸುಮ್ಮಕ್ಕೆ ಒಣಗಿಸಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಬ ಇದನ್ನ ಕಡ್ಲಿ ಬೇಳೆ ಹೊಡಿತಾರ ಅತ್ತಿಯರು, ಇಲ್ಲ ನಾವ ಹೊಡೆದ್ರಾತು ಅವ್ರಿಗೆಲ್ಲ ಹಚ್ಚೋದು, ಪಾಪ ನಮ್ಮ ಕೆಲಸ ಭಾಳಾಕತ್ತಂತ ಹೊಡಿತೀನಿ ಅಂತಾರ ಅವ್ರು. ಬಡ ಬಡ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಹೊತ್ನ್ಯಾಗ ಹೊಡೆದಿಟ್ರಾತು.
ಹ್ಞೂ ಕಷ್ಟ ಮಾಡೋಣ ಅಂತ ಅಕ್ಕ. ನಾನು ಚಾ ಕುಡುದು ಅವಲಕ್ಕಿ ಒಣಾಕ್ ಬರ್ತೇನೆ ಅಂತ ಅಕ್ಕ ಹೊರಗೆ ಹೋಗಿ.
ಒಣಾಕ್ತೇವ? ಹ್ಞೂ ಆತು ಒಣಾಕ್ ಹಂಗಾರ. ಇಲ್ಲ ನೀನು ಪೇಪರ್ ಅವಲಕ್ಕಿ ಒಣಾಕ್ ಬರ್ಬಾ, ನಾನು ಇದನ್ನು ಅತ್ತಿಯರಿಗೆ ಹೇಳಿ ಒಂದಿಟ್ಟು ಹಲ್ಪಿ ಬಡದು ಬಿಡ್ತೇನೆ. ಬಡ ಬಡ ಹಲ್ಪಿ ಮಾಡಿಟ್ಟು ಅವಲಕ್ಕಿಗೆ ಇದನ್ನು ಮಾಡಿದ್ರ ಅದು ಒಗ್ಗರಣೆ ಹಾಕಿದ್ರ ಹೌದಿಲ್ಲ?
ಹ್ಞೂ ಕಷ್ಟ ಮಾಡೋಣ ತಗೋಕ್ಕ, ಸುಮ್ಮನೆ ಮತ್ತೆ ಅವರು ಬ್ಯಾಡ ಅಂತಾರ, ಸುಮ್ಮನೆ ಎಲ್ಲಿ ಬ್ಯಾಡ ತಗೋಕ್ಕ, ಹಂಗೆ ಹೋಗಾಕ ಚಂದ ಅನ್ಸಂಗಿಲ್ಲ. ನಾಳೆ ಮತ್ತೆ ಈ ಒಂದಿನ ಪ್ಯಾಟಿಗೆ ಹೋಗಿ ಬರ್ಬೇಕಕ್ಕ, ಚಿಗವರೆಗೆ ಮತ್ತು ಹಬ್ಬಕ್ಕೆ ಬಂದಿರ್ತಾರ, ಜಾತ್ರೆಗೆ ಸೀರೆ ಅದು ತರ್ಬೇಕಕ್ಕ, ಮತ್ತು ಅವ್ರನ್ನ ಕರ್ಕೊಂಡು ಹೋದ್ರೆ ಬಗೆ ಹರಿತೈತಕ್ಕ, ಅದು ಅವ್ರಿಗೆ ಎಂಥದ್ದು ಬೇಕಂತ ತಗೊಂತಾರ.
ಅಷ್ಟ ಮಾಡಂತು ಅತ್ತೆಯರ್ನ ಅವ್ರನ್ನ ಇವ್ರನ್ನ ಕೊಟ್ಟು ಕಳ್ಸೋಣಂತ, ಇಲ್ಲ ಅನ್ನಾರ ಹೋಗಿ ಕೊಡಿಸ್ಕೊಂಬರ್ವಲ್ರಕ್ತು.
ಹ್ಞೂ ಕಷ್ಟ ಮಾಡೋಣ ಅಂತ ಅಕ್ಕ.
ಹಳೆವು ಪೇಪರ್ ಅವಲಕ್ಕಿ ಆಗ್ಯಾವ, ಮೊನ್ನೆ ತರ್ಸೇನ್ ನೋಡ ನಿಮ್ಮ ಮಾವಾರಂತೆಕ, ಇದ್ರಾಗದ ನೋಡು ಸಿಲಾವ ಡಬ್ಬ್ಯಾಗ ಅದಾವು, ಒಯ್ನಿಲ್ಲ ಅವನ್ನ.
ಹ್ಞೂ ಅಕ್ಕ, ಒಯ್ತೇನೆ ಅಕ್ಕ.
ಅತ್ತೆಯರ ಒಂದಿಟ ಹಲ್ಪೆ ಮಾಡಿಬಿಡೋಣಂತ ಬರ್ರಿ, ಮತ್ತು ಹಂಗೆ ಹೆಂಗೆ ಕಳ್ಸೋದು ಚಿಗವರ್ನ?
ಏ ಯಾರು ಅರೇದಾರಿಲ್ಲ, ಮತ್ತೆ ಇನ್ನೊಂದು ವಾರ ಆ, ಬರ್ತಾ ಕಮಲವ್ವ, ಮಾಡಿ ಕಟ್ಟುನಂತ ತಗೋ. ಏನಾತು ಈಗ ಬೆಣ್ಣೆ ಅದು ಕಟ್ ಕಳ್ಸುನಂತ.
ಏ ಬ್ಯಾಡ್ರಿ ಅತ್ತೆಯರ, ಮತ್ತು ಅವ್ರ ಚಿಗವರು ಬಂದಾರ, ಅವ್ರ ಮಕ್ಕಳು ಬಂದಾರಂತ, ಮತ್ತು ಸಣ್ಣ ಹುಡುಗರು ಕೈ ನೋಡ್ತಾ ಹೋಗುತ್ಲೆ. ಬ್ಯಾಡ್ ತೋರಿ, ಒಂದಿಟ ಇದನ್ನ ಹಲ್ಪಿ ಬಡದು ಅವಲಕ್ಕಿ ಹಸ್ತೀವಿ ತೋರಿ, ಪೇಪರ್ ಅವಲಕ್ಕಿನ.
ಲಕ್ಷ್ಮಣ ಅವರು ನಿಮ್ಮ ವೈನಿಯರು ನಿಮ್ಮ ಅತ್ತಿಗೆ ಮಾರ ಬ್ಯಾಡ ಅಂದ್ರು ಇದು ಮಾಡಾಕತ್ತಾರವ, ಆ, ಹಲಿಪಿ ಆ, ಅವಲಕ್ಕಿ ಮಾಡಾಕತ್ತಾರ ನೋಡು. ಬ್ಯಾಡ್ರಿ ಅತ್ತಿಗೆಮ್ಮ, ಮತ್ತೆ ಬರ್ತೇನ್ರಿ ಇನ್ನೊಂದು ವಾರ ಜಾತ್ರೆ ಬಂದ ಮತ್ತೆ ಮಾಡಿ ಕಟ್ಟೋರಿ ಅಂತ ಹೋಗು ಮುಂದೆ. ಈಗ ಏನ್ ಬ್ಯಾಡ್ರಿ, ಸುಮ್ಮನೆ ಯಾಕೆ ಹೊಳ್ಳು ಇನ್ನೊಂದು ವಾರಕ್ಕೆ ಬರ್ತೇನಿ, ಬ್ಯಾಡ್ ತೋರಿ ಅತ್ತಿಗೆ ಮಾರ.
ಏ ಬ್ಯಾಡ್ರಿ, ನಿಮ್ಮ ಚಿಗವರು ಮತ್ತು ಅವ್ರ ಮಕ್ಕಳು ಬಂದಾರ, ಹಂಗೆ ಹೆಂಗೆ ಹೋಗ್ತೀರಿ? ಚಂದ ನನ್ನ ಸಂಗಿ ಸುಮ್ಮನೆ ಅದೇನು ಹೊರಗಿಂದ ಹೊರಗಿಂದ ಇದೇನು ಬೇಕ್ರೆ ಅಂದ ಅದೇನು ತೊಗೊಂಡು ಹೋದ್ರು ಮತ್ತು ಹೊರಗಿಂದ ಅನಿಸ್ತೈತೆ ರೀ. ಹುಡುಗರು ತಿಂತಾವ ಅಡ್ಡಾಡ್ಕೊಂತ ಒಂದಿಟ್ಟು ಮಾಡ್ತೀವಿ ತೋರಿ.
ಬ್ಯಾಡ ಅನ್ನತೇನ್ರಿ ನಾನು, ಮತ್ತೆ ಬರ್ತಿದ್ನಿಲ್ರಿ ಜಾತ್ರೆಗೆ.
ಇಲ್ಲ ರೀ ಚಿಗವ್ರ, ಒಂಚೂರು ಮಾಡ್ತೀವಿ ತೋರಿ, ಏನು ಭಾಳ ತಾಗೋದಿಲ್ಲ.
ತಗೋರ್ವ, ಹಲಿಪಿನ ತಾಟಿಗೆ ಹಾಕೇನಿ ಕಮಲವ್ವ. ಒಂದೀಟ ಇದನ್ನ ಇದ್ರ ಮ್ಯಾಗ ಕೊಬ್ಬರಿ ಹೆರ್ಜಿದ ಕೊಬ್ಬರಿ ಒಂದಿಟ್ಟು ಪುಟಾಣಿ ಆ, ಗಸಗಸೆ ಅವನ್ನ ಉದುರಿಸ್ಬಿಡುವ.
ಹ್ಞೂ ರೀ ಅತ್ತೆಯರ. ಚೂರು ಆರಿದ ಮ್ಯಾಗ ಕೊರಿಲ್ಲ ಅದಲ್ರಿ ಅತ್ತೆಯರ, ಇನ್ನೂ ಮೆತ್ತಗೈತಿ ಹಿಟ್ಟು, ವಡಿ ಆಗೋದಿಲ್ಲ ಹೌದಿಲ್ರಿ?
ಏ, ಆರ್ಲಿ ಅವ, ಇನ್ನು ಆರ್ಲಿ, ಭಾಳ ತಕತ್ತದ ಆರ್ಲಿ. ಈಗ ಒಂದು ಈಟ ಕೊಬ್ಬರಿ ಇದನ್ನ ಕಸ್ಕಸಿ ಒಂಚೂರು ಇದನ್ನ ಪುಟಾಣಿ ಮ್ಯಾಗ ಉದುರಿಸು. ಈಗ ಬಿಸಿ ಐತಲ್ಲ, ಹತ್ಕೋತಾವು, ಹಾಕ್ಬಿಡು.
ಹ್ಞೂ ರೀ ಅತ್ತೆಯರ, ಹೆರ್ಜಿಟ್ಟು ಅಂತ ಹೇಳ್ರಿ, ಕೊಬ್ಬರಿ ಅದು ಹಾಕ್ತೇನೆ.
ಕಸ್ಕಸಿ ಬಿಸಿ ಮಾಡಿ ಹಾಕಿ ಇಲ್ಲ?
ಹ್ಞೂ ರೀ, ಬಿಸಿ ಮಾಡಿ ಇಟ್ಟೇನು ರೀ ಅತ್ತೆಯರ.
ಹ್ಞೂ, ಕಸ್ಕಸಿ ಬಿಸಿ ಮಾಡಿ ಹಾಕೋದ್ರಿಂದ ಅದು ಕಂಪಾಕತ್ತೆ, ಅದ್ರ ಸಂಬಂಧ ಹೇಳೋದು.
ಅತ್ತೆಯರ ನೋಡ್ರಿ, ಇದನ್ನ ಎಲ್ಲ ಹಾಕೇನು ನೋಡ್ರಿ ಅತ್ತೆಯರ.
ಹ್ಞೂ ಆತ ಆತ, ಸರಿ ಇಟ್ಬಿಡ. ಇದು ತಂದ್ರೆ ಪ್ಯಾನಿನ ಗಾಯಿಗೆ ಇಟ್ಬಿಡೆ ಒಂಚೂರು ಆಕಿನ ಲಕ್ಷ್ಮವ್ವ. ಮತ್ತು ದೌಡು ಹೋಗೋಣ ಅನ್ನಕತ್ತಿ ನೀನು, ಮತ್ತು ಅಪ್ಪ ಬಿಟ್ಟು ಬರ್ತಾನ ತಗೋ, ನೀನು ಬಂದಿಲ್ಲ ನಿಮ್ಮ ಅಣ್ಣಾರ ಯಾರ ಕಳಿಸಿ ಬರ್ತಾರೆ. ಹ್ಞೂ ಬೇ ಆತ.
ಅವಸರ ಇದ್ದಿದ್ದಕ್ಕೆ ನೋಡ್ರಿ ಈಗ ಫ್ಯಾನಿನ ಗಾಳಿ ಗಿಡಾಕತ್ತಿದ್ದ ರೀ ಚಿಗವರ. ಮತ್ತು ಹೋಗೋ ಅವಸರ ಐತಿ, ಇನ್ನು ಮತ್ತೆ ಇನ್ನೊಂದು ತಾಸ್ನ್ಯಾಗ ಮತ್ತು ಹೊಳ್ಳಿ ಊರಿಗೆ ಹೋಗ್ಬೇಕನ್ನತ್ತೀರಿ. ಇಟ್ಬಿಡ್ರಿ ಹೊರಗೆ, ಒಂದು ಪೇಪರ್ ಅವಲಕ್ಕಿ ಮಾಡ್ತೀನಿ ರೀ.
ಕುರುಕುರು ಆಗಿದ್ವನ ಇಲ್ಲವ, ಬಿಸಿಲಿಗೆ ಹಾಕಿದ್ರಿ ಇಲ್ಲ ಅವಲಕ್ಕಿನ?
ನೀಲಾನ ಹಾಕಿದ್ಲಾಳ್ರಿ ಅತ್ತೆರ ಇದಕ್ಕೆ ಬಿಸಿಲಿಗೆ. ಆಕಿ ಹಿಂಗೆ ಬಾಂಡೆ ತಿಕ್ಕೊಂಬರಾಗ ಜಗ್ಗ ಬಿಸಿಲಿತ್ತು, ಒಂಚೂರು ಕೈ ಆಡ್ಸಿದ್ಲಕ್ಕೆ ಅಲ್ಲೇ ಎರಡು ಸರ ಬಿರುಸಾಗೇ ಬಿಟ್ಟಿದ್ದು ರೀ ಒಲಿ ಮ್ಯಾ. ಮತ್ತು ನಾನೊಂದಿಟ್ಟು ಒಗ್ಗರ್ಣಿ ಇದನ್ನ ಕೊಟ್ಟ ಮ್ಯಾಲ ಮತ್ತು ಇದನ್ನ ಮಾಡೇನಿ ಹೇಳ್ರಿ, ಕೈ ಆಡ್ಸೇನಿ, ಕುರುಕುರು ಆಗ್ಯಾವ ನೋಡ್ರಿ ಅತ್ತ್ಯಾರ. ಒಂಚೂರು ಮತ್ತು ಜಾಸ್ತಿ ಬಿಸಿಲಿಗೆ ಏನಾರ ಇಡ್ಲಿಲ್ಲ ಅಂದ್ರೆ ಒಲಿ ಮ್ಯಾಗ ಒಗ್ಗರಣೆ ಹಾಕಿದ ಮ್ಯಾಗ ಅವಲಕ್ಕಿ ಇಡ್ತೇವಲ್ರಿ ಅತ್ತೆ, ಒಂಚೂರು ಚಂದಂಗೆ ಕೈಯಾಡಿ ಹೊಳ ಮಳ ಒಂಚೂರು ಕೈ ಆಡಿಸ್ಬೇಕ್ರಿ, ಸಣ್ಣ ಉರಿ ಇಟ್ಕೊಂಡು ಕುರುಕುರು ಹಾಕಾವ ನೋಡ್ರಿ ಅತ್ತ್ಯಾರ. ತಿಂದು ನೋಡ್ರಿ, ಒಂದೆರಡು ಬಾಯ್ ಒಂದೆರಡು ಕಾಳು ಬಾಯ್ ಹಾಕೋರಿ.
ಹ್ಞೂ ಚಲೋ ಆಗ್ಯಾವಲ್ವಾ, ಮಸ್ತ್ ಆಗ್ಯಾವ ನೋಡು, ಕುರು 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 ಆಗ್ಯಾವ ನೋಡು.
ಬಿಸಿಲಿನ ದಿನಕ್ಕೆ ಏನ್ರಿ ಬಿಸಿಲು ಜಗ್ಗ ಬೇಕಾದಂಗೆ ಒಣಗ್ತಾವೆ, ಬಿಸಿಲಿಗೆ ಹಾಕ್ಬಿಟ್ರೆ ಹಿಂಗೆ ಹಾಕಿ ಬರ್ರಾಗ ಒಣಗಿರ್ತಾವಲ್ಲ, ಕುರುಕುರು ಹಾಕವು, ಚುಮ್ಮರಿ ಆತು, ಅವಲಕ್ಕಿ ಆತು.
ಅತ್ತೆ ಕಡ್ಲಿ ನೀರ ಹಾಕಂದ್ರಲ್ಲ, ಇಷ್ಟು ಹಾಕೈತ್ ನೋಡ್ರಿ ಅತ್ತೆ, ಸಾಕನ್ರಿ? ಏ ಇನ್ನೂ ಸಾಕು ಮನಿಗೆ, ಮತ್ತೆ ನಿಮ್ಮ ಚಿಗವ್ಗ ಸಾಲದಿಲ್ಲ, ಇಸ ಹಾಕವು, ಇನ್ನೊಂದು ಸಾಕು. ಹ್ಞೂ ರೀ ಅತ್ತೆಯಾರ.
ಏ ಹಾಕೇ ಬಿಟ್ಟೆ ನೀವು ವಜನ್ ಇತ್ತೇನ ಚೀಲ ನೀಲ ಹಾಕ್ತಿದ್ನಲ್ಲವ ನಾನು ನೆನಾಕಕ್ಕ.
ಇಲ್ಲ ಅಕ್ಕ, ನೀನು ಮತ್ತೆ ಹಲಿಪಿ ಮತ್ತೆ ಅವಲಕ್ಕಿ ಮಾಡ್ಕೊತ ಕುಂತೆಕ್ಕ ಪಾಪ, ಇನ್ ಮತ್ತೆ ಎಲ್ಲೆದ್ದು ಅದನ್ನು ಮಾಡ್ಕೊಂತ ಕುಂದಿರ್ತಿ ಕೆಲಸ ಅಂತ ಹಾಕಿನ ಹೇಳಕ್ಕ. ನಾನಲ್ಲೇ ಬಾಂಡೆ ತಿಕ್ಕಿ ನೆನಕಿನ ಹೇಳಕ್ಕ.
ಅತ್ತಿಯರ ಬೆನ್ನಿ ಕಟ್ಟಿದ್ರೆ ರೀ?
ಹ್ಞೂ ಕಟ್ಟಿಟ್ಟೇನಿ ನೋಡು, ಚಿತ್ರ ಡಬ್ಬ್ಯಾಗ ಕಟ್ಟಿಟ್ಟೇನಿ. ಒಂಚೂರು ಆರ್ಲೆವು ಅವಲಕ್ಕಿ, ಅಲ್ಲೇ ಇಟ್ಟೈತಿ ಸಂಕದಂತೆ ಕಮ್ಮಿ ಆಗಿಟ್ಟೈತಿ. ಒಂಚೂರು ಗಾಳಿಗೆ ಇದಾಗ್ಲೆವು. ಬಿಸಿವ ಕಟ್ಟಬೇಡ್ರಿ ಏನು, ಆಳಂಬದಂಗ ಅಕ್ಕವ ಜೇಕದಂಗ ಅಕ್ಕವು. ಇದನ್ ಮಾಡ್ರಿ, ಅದೊಂದು ಚೂರು ಆರಿದ್ಮ್ಯಾಲ ಹಲ್ಪಿ ಕೊರಿ, ಅದನ್ನ ಕೊರೆದು ಡಬ್ಬಿಗೆ ಹಾಕಿ ಅವಲಕ್ಕಿ ಹೊಸ ಇದ್ರಾಗ ಬ್ರೇಕಳಿ ಚೀಲ ಕಟ್ಬಿಡ್ರಿ, ನಡಿತೈತಿ.
ಹ್ಞೂ ರೀ ಅತ್ತೆಯಾರ. ಅತ್ತೆಯಾರ ಮತ್ತು ಚಿಗವರಿಗೆ ಮತ್ತು ಹಬ್ಬಕ್ಕೆ ಬಂದಾಗ ಮತ್ತು ಜಾತ್ರೆ ಬಂದಾಗ ಸೀರೆ ತಂದ್ರ ಅಂತಂದು ಬಿಟ್ಟಿದ್ವಿ. ಈ ಕೈಯಾಗ ಮತ್ತು ರೊಕ್ಕ ಕೊಟ್ಬಿಡ್ರಿ, ಮತ್ತು ಹಂಗೆ ಹೆಂಗೆ ಹೋಕಾರ್ರಿ ಅತ್ತೆಯಾರ.
ಅಯ್ಯ ಅಯ್ಯ, ಜಾತ್ರೆ ಬರ್ತಾ ಅಲ್ಲ ನೀನ, ಇನ್ನೊಂದು ವಾರ ಬರ್ತಾ, ಮತ್ತೆ ಈಗ ರೊಕ್ಕ ಕೊಡೋದು? ಸೀರಿನ ಚಲೋ ಅದೊಂದು ಸೀರೆ ತಂಬಂದ್ರಾತ, ಆಕಿ ಅಂತದ್ ಬೇ ಬಿಡ್ತಾವಡ ಅಂತ ಸೀರೆ ನೀವು ಅಷ್ಟ್ರು ಹೋಗಿ ತೊಂಬರ್ರಿ ಅಂತ ತಗೋ.
ಹ್ಞೂ ರೀ ಅತ್ತೆಯಾರ, ಆತು ತೋರಿ ಹಂಗಾರ. ಅಲ್ರಿ ಮತ್ತು ಹಂಗೆ ಕಳ್ಸೋದೇನಂತ.
ಕುಕ್ಮ ಹಚ್ಚಿ ಒಂದು ಚಲೋ ಜಂಪರ್ ಪೀಸ್ ಕೊಡ್ರಿ ಈಗ, ಮತ್ತೆ ಇನ್ನೊಂದು ವಾರಕ್ಕೆ ಆಕ್ಲೆ ಬರ್ತಾ, ಅವಾಗ ಆಕೆ ಅಂತ ಬೇಕ ಬೇಡ್ತಾ ಅಂತ ಸೀರೆ ಕೊಡ್ಸ್ಕೊಂಬರ್ರಿ ಅಂತ ನೀವು ಹೋಗೇನ ಕಮಲವ.
ಹ್ಞೂ ರೀ ಅತ್ತೆಯಾರ, ಆತು ತೋರಿ ಹಂಗಾರ.
ಬಡ ಬಡ ಅಕ್ಕಿಗೂ ಊಟ ಕೊಟ್ಟೆ, ನೀವು ಬಡ ಬಡ ಎರಡು ಗಂಟೆ ಸುಮಾರು ಊಟ ಮಾಡ್ರಿ, ನಾಲ್ಕರ ಬಸ್ ಐತಿ. ಆ, ಬಡ ಬಡ ಹೋಗಿ ಬಿಟ್ಟು ಮುಂಜಾನೆ ಬರುವಲ್ಲ ಕಪ್ಪೆ, ಹೌದಿಲ್ಲ?
ಹ್ಞೂ ರೀ, ಅಷ್ಟ ಮಾಡುವಲ್ಲ ಕಾಳ್ರಿ. ಏನು ಡೈರೆಕ್ಟ್ ಇಲ್ಲಿದ್ದ ಐತಿ ಬಸ್, ಸೀದಾ ಇಲ್ಲಿ ಹತ್ತಿರ ಅಲ್ಲೇ ಇಳಿತಾರ. ಹೋಗಲ್ರ ಕಾಳ್ರಿ, ಮತ್ತು ಅವ್ನು ಬಿಟ್ಟು ಬರೋಲ್ಲಕ್ಕ. ಮತ್ತು ಇವ್ರೇನು ಮತ್ತು ಅಸ್ತಿ ಇರಂಗಿಲ್ಲ ಇವ್ರು, ಅಪ್ಪನ ಬಿಟ್ಟು ಬರ್ತಾನೆ ತೋರಿ.
ಅಲ್ರಿ, ನನ್ನ ಬಸ್ಸಿಗೆ ಹತ್ತಿಸ್ರಿ, ಇಲ್ಲೇ ಸೀದಾ ಇಲ್ಲಿ ಇಲ್ಲಿ ಕುಂತ್ರ ಅಲ್ಲಿ ಇಳಿತೇನೆ ಊರಾಗ, ಮತ್ತೆ ಅದಕ್ಕಲ್ಲೇ ಬರ್ತದ ಪಾಪಿನ ಬಿಡಾಕ, ಮತ್ತೆ ನಾ ಜಾತ್ರೆಗೆ ಕರ್ಯಾಕ ಬರವಲ್ಲಕ್ಕ ಅತ್ಗೆಮ್ಮ.
ಬ್ಯಾಡ್ರಿ ಚಿಗೋರು, ಒಬ್ಬರೇ ಏನು ಹೋಕ್ಕಿರಿ, ಬ್ಯಾಡ ಅಲ್ರಿ. ಬಂದು ಬಿಟ್ಟು ಹೊಳ್ಳಿ ಬರ್ತಾನೆ ತೋರಿ ಮುಂಜಾನೆ. ಸುಪ್ರಿಯಾ ದೇಸಾಯಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಮಗಳ್ರಿ ಅರೇಬಿಯಾದಾಗ ಇರ್ತಾರಂತ್ರಿ, ಅವರು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಸಿಸ್ಟರ್, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ರೀ ನಿಮ್ಗೆ. ಇದೇ ರೀತಿ ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಲು ಹೇಳ್ರಿ, ನಮಗೂ ಖುಷಿ ಆಗತ್ತೆ ರೀ ಸಿಸ್ಟರ್. ಮೈಸೂರಿಂದ ಧನರಾಜ್ ಅವರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಧನರಾಜ್ ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಹಸ್ಬೆಂಡ್ಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಅನ್ನ, ಹಾಯ್ ಸುಷ್ಮಾ ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮ್ಮ ಕುಟುಂಬಕ್ಕೂ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಕತೆಗಳು ಹೆಂಗೆ ಬರಕತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನಮ್ಮ ನನ್ನ ಕಡೆಯಿಂದ ಮತ್ತು ನಮ್ಮ ಕುಟುಂಬದ ಕಡೆಯಿಂದ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.